ನಮಸ್ಕಾರ, welcome to Vaastu Jyothi. Vastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ನೋಡಿ, ಆ, ವಾರ ಭವಿಷ್ಯ. ವಾರ ಭವಿಷ್ಯದಲ್ಲಿ ನಮಗೆ ಅಕ್ಟೋಬರ್ ಹನ್ನೆರಡರಿಂದ ಹತ್ತೊಂಬತ್ತನೇ ತಾರೀಕು ತನಕ ಈ ವಾರದಲ್ಲಿ ದ್ವಾದಶ ರಾಶಿ ಫಲಗಳನ್ನ ತಿಳ್ಕೊಳ್ಳೋಣ. ಅದಕ್ಕೆ ಮುಂಚೆ ಯಾವ್ಯಾವ ಪ್ಲಾನೆಟ್ಸು ಯಾವ್ಯಾವ ಆ, ಪರಿಸರ ಅಂದರೆ ಯಾವ್ಯಾವ ರಾಶಿಯಲ್ಲಿದೆ ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಇವಾಗ ಗುರು ಮಿಥುನ ರಾಶಿ, ಕರ್ಕಾಟಕ ರಾಶಿ ಮತ್ತು ಸಿಂಹ ರಾಶಿಯಲ್ಲಿ ಈ ವಾರದಲ್ಲಿ ಚಂದ್ರ ಸಂಚಾರ. ನಂತರ ನಮಗೆ ಕನ್ಯಾ ರಾಶಿಯಲ್ಲಿ ಸೂರ್ಯ ಮತ್ತು ಶುಕ್ರ. ಶುಕ್ರ ಇಲ್ಲಿ ಬಲ ಕಡಿಮೆ, ಇಲ್ಲಿ ಬುಧನ ಮನೆಯಲ್ಲಿ ಕನ್ಯಾ ರಾಶಿಯಲ್ಲಿ, ಅಂದರೆ ನೀಚ ಸ್ಥಾನ ಅಂತ. ನಂತರ ತುಲಾ ರಾಶಿಯಲ್ಲಿ ಬುಧ ಮತ್ತು ಕುಜ, ಕುಂಭ ರಾಶಿಯಲ್ಲಿ ರಾಹು ಮತ್ತು ಮೀನ ರಾಶಿಯಲ್ಲಿ ಶನಿ ಸಂಚಾರ ಆಗ್ತದೆ. ಮುಂದಿನ ವಾರದಲ್ಲಿ ಗುರು ಬದಲಾವಣೆ ಆಗ್ತದೆ. ಸೊ ಯಾರು ಕಷ್ಟಗಳಿದೆಯೋ ಮುಂಬರುವ ದಿನಗಳಲ್ಲಿ ಖಂಡಿತ ಗುರು ಆಶೀರ್ವಾದದಿಂದ, ರಾಯರ ಆಶೀರ್ವಾದದಿಂದ ಎಲ್ಲರಿಗೂ ತೊಂದರೆಯಿಂದ ನಿವಾರಣೆ ಸಿಗುತ್ತೆ. ಈಗ ನಂತರ ದ್ವಾದಶ ರಾಶಿಗಳ ಫಲಗಳಂತ ತಿಳ್ಕೊಳಕ್ಕೂ ಮುಂಚೆ ನಾವು ಈ ವಾರದಲ್ಲಿ ಅಂದರೆ ಹನ್ನೆರಡನೇ ತಾರೀಕು ಮೇಲ್ಗಡೆ ಯಾವ ಯಾವ ಆ, ನಕ್ಷತ್ರಗಳಿಗೆ ಶುಭ ಕಾರ್ಯಗಳನ್ನ ಮಾಡ್ಕೋಬೋದು, ಮುಹೂರ್ತ ಭಾಗ ನೋಡೋಣ. ಮೊದಲನೇದಾಗಿ ಅಕ್ಟೋಬರ್ ಹದಿಮೂರು ನಮಗೆ ಸಪ್ತಮಿ ಬರುತ್ತೆ, ಆರಿದ್ರ ನಕ್ಷತ್ರ ಬರುತ್ತೆ. ಸೊ ಈ ಆರಿದ್ರ ನಕ್ಷತ್ರಕ್ಕೆ ಯಾವ ನಕ್ಷತ್ರದವರು ಆಗ ಬರುತ್ತೆ ಶುಭ ಕಾರ್ಯಗಳಿಗೆ ಅಂತ ನೋಡೋಣ. ಭರಣಿ, ರೋಹಿಣಿ, ಮೃಗಶಿರ, ಪುನರ್ವಸು, ಆಶ್ಲೇಷ, ಪೂರ್ವ ಫಾಲ್ಗುಣಿ, ಹಸ್ತ, ಚಿತ್ತ, ವಿಶಾಖ, ಜ್ಯೇಷ್ಠ, ಪೂರ್ವಾಷಾಢ, ಶ್ರವಣ, ಆ, ಧನಿಷ್ಠ, ಪೂರ್ವಭಾದ್ರ, ರೇವತಿ ಈ ನಕ್ಷತ್ರಗಳು ಹದಿಮೂರನೇ ತಾರೀಕು ಶುಭ ಕಾರ್ಯಗಳನ್ನು ಮಾಡ್ಕೋಬೋದು. ಹದಿನಾರನೇ ತಾರೀಕು ಅಕ್ಟೋಬರ್ ದಶಮಿ ಆಶ್ಲೇಷ ನಕ್ಷತ್ರ ಬೀಳುತ್ತೆ. ಅವರಿಗೆ ಅಶ್ವಿನಿ ನಕ್ಷತ್ರದವರು ಕೃತಿಕಾ, ಮೃಗಶಿರ, ಪುನರ್ವಸು, ಪುಷ್ಯ, ಮಘ, ಉತ್ತರ ಫಾಲ್ಗುಣಿ, ಚಿತ್ತ, ವಿಶಾಖ, ಅನುರಾಧ, ಮೂಲ, ಉತ್ತರಾಷಾಢ, ಧನಿಷ್ಠ, ಪೂರ್ವಭಾದ್ರ, ಉತ್ತರಭಾದ್ರ ಈ ನಕ್ಷತ್ರದವರು ಶುಭ ಕಾರ್ಯಗಳನ್ನು ಮಾಡ್ಕೋಬೋದು. ಹದಿನೇಳು ಅಕ್ಟೋಬರ್ ಏಕಾದಶಿ ಬರುತ್ತೆ, ಮಘ ನಕ್ಷತ್ರ. ಭರಣಿ, ರೋಹಿಣಿ, ಆರಿದ್ರ, ಪುಷ್ಯ, ಆಶ್ಲೇಷ, ಪೂರ್ವ ಫಾಲ್ಗುಣಿ, ಹಸ್ತ, ಸ್ವಾತಿ, ಅನುರಾಧ, ಜ್ಯೇಷ್ಠ, ಪೂರ್ವಾಷಾಢ, ಶ್ರವಣ, ಶತಭಿಷ, ಉತ್ತರ ಭಾದ್ರ, ರೇವತಿ ಈ ನಕ್ಷತ್ರದವರು ಶುಭ ಕಾರ್ಯಗಳನ್ನ ಮಾಡ್ಕೋಬೋದು. ಸೊ ಈ ಶುಭ ಕಾರ್ಯಗಳನ್ನ ಜೊತೆ ಜೊತೆಗೆ ನೋಡಿ, ಈ ವಾರಾಂತ್ಯದಲ್ಲಿ ಮತ್ತೆ ದೀಪಾವಳಿ ಬರ್ತಿದೆ. ಎಲ್ಲ ಎಚ್ಚರಿಕೆಯಿಂದ ಆಚರಿಸಿ, ಸಂಭ್ರಮದಿಂದ ಆಚರಿಸಿ, ಆ, ಬಂಧು ಮಿತ್ರರನ್ನೇ ಆಚರಿಸಿ. ಜೊತೆಗೆ ನಿಮಗೆ ಎಲ್ಲ ಶ್ರೀರಾಮ ನಿಮಗೆ ಎಲ್ಲ ಆ, ಕಷ್ಟಗಳನ್ನು ನಿವಾರಿಸಿ ಶುಭನೇ ಪ್ರದಾನ ಮಾಡಲಿ ಅಂತ ಕೇಳ್ಕೊತೀನಿ. ಹ್ಯಾಪಿ ದೀಪಾವಳಿ, ಆ, ದೀಪಾವಳಿ ಹಬ್ಬದ ಶುಭಾಶಯಗಳು. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕಳಿಸಿ. ಈಗ ದ್ವಾದಶ ರಾಶಿಗಳ ಫಲಗಳನ್ನ ತಿಳ್ಕೊಳ್ಳೋಣ. ಮೊದಲನೇದಾಗಿ ಮೇಷರಾಶಿ. ಈಗ ನೋಡಿ, ಮೇಷರಾಶಿಯವರಿಗೆ ಚಂದ್ರನ ಸಂಚಾರ ಥರ ಇದೆ. ನಾಲ್ಕು ಮತ್ತು ಐದನೇ ಮನೆಯ ಸಂಚಾರ. ನಾಲ್ಕು ಮತ್ತು ಐದನೇ ಮನೆಯಲ್ಲಿ ಚಂದ್ರ ಸಂಚಾರ ಮಾಡ್ತೀನಿ ಅಂದರೆ ಈ ವಾರದಲ್ಲಿ ಸ್ವಲ್ಪ ಒತ್ತಡಗಳಿರುತ್ತೆ ಚಂದ್ರನಿಂದ. ನಾಲ್ಕನೇ ಮನೆ ಅಧಿಪತಿ ಆಗುತ್ತೆ. ಮನ ಮನಸ್ಸಲ್ಲಿ, ಮನೆಯಲ್ಲಿ, ವಾಹನದ ವಿಚಾರ, ತಾಯಿ ವಿಚಾರ, ಈ ವಿಷಯಗಳಲ್ಲಿ ಸ್ವಲ್ಪ ಪ್ರೆಷರ್ ಇರುತ್ತೆ. ಸೊ ಹತ್ತು ಕರ್ಮಸ್ಥಾನನೇ ನೋಡೋದ್ರಿಂದ ಕೆಲಸದಲ್ಲೂ ಸ್ವಲ್ಪ ಒತ್ತಡ ಇರ್ತದೆ ಈ ವಾರ. ಬಟ್ ಆದರೂ ಕೂಡ ನಿಮಗೆ ನೋಡಿ ಪ್ರಯತ್ನ ಅಂದರೆ ಮೂರನೇ ಪರಾಕ್ರಮ ಭಾವದಲ್ಲಿ ಗುರು ಇರೋದ್ರಿಂದ ನಿಮಗೆ ಪ್ರಯತ್ನಗಳಲ್ಲಿ ಜಯ ಸಿಗುತ್ತೆ. ಭಾಗ್ಯಸ್ಥಾನನೇ ನೋಡ್ತಾ ಇದೆ ಗುರು. ನಂತರ ನಿಮಗೆ ಆರನೇ ಮನೆಯಲ್ಲಿ ಸೂರ್ಯ, ಸೊ ಗೆಲುವು ಗ್ಯಾರಂಟಿ. ನಮಗೆ ಹದಿನಾರನೇ ತಾರೀಕು ತನಕನೂ, ಹದಿನೇಳನೇ ತಾರೀಕು ಅಂದರೆ ವಾರದ ಮೊದಲು ಮೂರ್ನಾಲ್ಕು ದಿವಸ ನಿಮಗೆ ಪೊಸಿಷನ್ ಚೆನ್ನಾಗಿದೆ. ಹಾಗಾಗಿ ನಿಮಗೆ ಕೆಲಸದಲ್ಲಿ ಜಯ ಸಿಗುವಂಥದ್ದು ಚಾನ್ಸಸ್ ಜಾಸ್ತಿ ಇರುತ್ತೆ. ಅಥಾರಿಟಿ, ಬಾಸು, ನಿಮ್ಮ ಮೇಲಧಿಕಾರಿಯಿಂದ ನಿಮಗೆ ಪ್ರಶಂಸೆ, ಇದೆಲ್ಲ ಈ ಮೂರ್ನಾಲ್ಕು ದಿವಸದಲ್ಲಿ ಸಿಗುವಂಥ ಚಾನ್ಸಸ್ ಹೆಚ್ಚಾಗಿರುತ್ತೆ. ನಂತರ ಸೂರ್ಯ ಯಾವಾಗ ಏಳನೇ ಮನೆಗೆ ಹೋಗ್ತಾನೆ, ನಾವು ಕುಜನ ಜೊತೆ ಸೇರ್ಕೋತಾನೆ. ಹಾಗಾಗಿ ಮನೆಯಲ್ಲಿ ವಾದ ವಿವಾದ ಆಗೋ ಚಾನ್ಸಸ್ ಇರುತ್ತೆ, ಅದು ಎಚ್ಚರಿಕೆ ವಹಿಸಬೇಕು. ಪತಿ ಪತ್ನಿಯಲ್ಲಿ ಭಿನ್ನಾಭಿಪ್ರಾಯ ಬರೋದು, ಯಾಕಂದ್ರೆ ಕುಜಾನು ಏಳನೇ ಮನೆಯಲ್ಲಿದೆ. ಸೊ ಹಾಗಾಗಿ ಅದಕ್ಕೋಸ್ಕರ ಸ್ವಲ್ಪ ಸಂಯಮ ಕಾಪಾಡ್ಕೋಬೇಕು. ಕುಜ ನಿಮಗೆ ನೋಡಿ ಕೋಪ ತಾಪ ಅಥವಾ ಬಿ ಪಿ ಎಲ್ ವೇರಿಯೇಷನ್ ಬಿಟ್ಟರೆ ತುಂಬ ನೆಗೆಟಿವ್ ಎಫೆಕ್ಟು ಸೆವೆಂತ್ ಅಲ್ಲಿ ಸೂರ್ಯ ಆಗಲಿ ಕುಜ ಆಗಲಿ ಕೊಡಲ್ಲ. ಬಟ್ ಇಬ್ಬರು ಫೈರಿ ಪ್ಲಾನೆಟು ಅಗ್ನಿತತ್ವದ ರಾಶಿಗಳು ಎರಡೂ ಸೇರಿದಾಗ ಅಲ್ಲಿ ನಿಮಗೆ ಸ್ವಲ್ಪ ಕೋಪ ತಾಪ ಜಾಸ್ತಿ, ಬಿ ಪಿ ವೇರಿಯೇಷನ್, ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕಾಗುತ್ತೆ. ನೋಡಿ, ಬುಧ ಏಳನೇ ಮನೆಯಲ್ಲಿ, ವಿದ್ಯಾಭ್ಯಾಸದಲ್ಲಿ ಹಿನ್ನಡೆ, ಪೇಪರ್ ವರ್ಕು, ಅಗ್ರಿಮೆಂಟ್ಸು ಇಂಥದ್ರಲ್ಲಿ ನಿಧಾನ ಆಗೋ ಚಾನ್ಸಸ್ ಇರುತ್ತೆ. ಆದರೂ ಕೂಡ ಗುರು ದೃಷ್ಟಿ ನಿಮಗೆ ಈ ಮೂರು ಗ್ರಹಗಳ ಮೇಲೆ ಬಿದ್ದಿರೋದ್ರಿಂದ ಅದು ಬ್ಯಾಲೆನ್ಸ್ ಮಾಡುತ್ತೆ, ಎದುರ್ಕೊಳ್ಳುವಂಥ ಅವಶ್ಯಕತೆಗಳಿಲ್ಲ. ಸೊ ರಾಹು ಹನ್ನೊಂದರಲ್ಲಿ ಉತ್ತಮ ರಿಸಲ್ಟೇ ಕೊಡ್ತಾ ಇದೆ. ಓವರ್ ಆಲ್ ಆಗಿ ತಗೊಂಡ್ರೆ ಮಿಶ್ರ ಫಲ ಮೇಷರಾಶಿಯವರಿಗೆ ಅಂತ ಅನ್ಬೋದು, ಒಳ್ಳೆಯದಾಗಲಿ. ಇವರಿಗೆ ಪರಿಹಾರ ಬೇಕಾಗಿರೋದು ಯಾವುದಕ್ಕೆ? ಬುಧ ಏಳನೇ ಮನೆಯಲ್ಲಿರೋದಕ್ಕೆ. ಸೊ ವಿಷ್ಣು ಸಹಸ್ರನಾಮ ಪಠಿಸಿ, ನಾರಾಯಣನ ದೇವಸ್ಥಾನಕ್ಕೆ ಬುಧವಾರದಂದು ಹೋಗಿ ನಿಮ್ಮ ಹೆಸರಲ್ಲಿ ಅರ್ಚನೆ ಮಾಡೋದ್ರಿಂದ ನಿಮಗೆ ಪರಿಹಾರ ಆಗುತ್ತೆ. ನಂತರ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಚಂದ್ರ ಸಂಚಾರ ಮೂರು ನಾಲ್ಕು. ನೋಡಿ, ಮೂರನೇ ಮನೆಯಲ್ಲಿ ಚಂದ್ರ ನಿಮಗೆ ತಕ್ಕ ಮಟ್ಟಿಗೆ ಹೊಸ ಉತ್ಸಾಹ, ಉಲ್ಲಾಸ ಇಂಥ ವಿಷಯಗಳಲ್ಲಿ ಚೆನ್ನಾಗಿದೆ. ಅಂದರೆ ನಿಮ್ಮ ಪ್ರಯತ್ನಗಳು, ಬಂಧು ಮಿತ್ರರ ಭೇಟಿ, ಸಣ್ಣ ಸಣ್ಣ ಟ್ರಾವೆಲಿಂಗ್ ಮಾಡೋದು, ಸೊ ವಿಹಾರಗಳಿಗೆ ಹೋಗೋದು, ಇಂಥದ್ದು ಚೆನ್ನಾಗಿದೆ. ವಾರಾಂತ್ಯದಲ್ಲಿ ಸ್ವಲ್ಪ ಪ್ರೆಷರ್ ಬರ್ಬೋದು, ನಾಲ್ಕನೇ ಮನೆಗೆ ಹೋದಾಗ ಸ್ವಲ್ಪ ಪ್ರೆಷರ್ ಬರ್ಬೋದು. ನೋಡಿ, ಪಂಚಮದಲ್ಲಿ ನಿಮಗೆ ಸೂರ್ಯ ಮತ್ತು ನಮಗೆ ಶುಕ್ರ ಸಂಚಾರ. ಸೊ ಪಂಚಮದಲ್ಲಿ ಶುಕ್ರ ನಿಮಗೆ ಪ್ರೀತಿ ಪ್ರೇಮದಲ್ಲಿ ಅನುಕೂಲ ಮಾಡ್ಕೊಳುತ್ತೆ, ಹಣಕಾಸು ಅನುಕೂಲ ಮಾಡ್ಕೊಳುತ್ತೆ. ಯಾಕಂದರೆ ಐದನೇ ಮನೆಯಿಂದ ನಿಮ್ಮ ಹನ್ನೊಂದನೇ ಮನೆ ವೀಕ್ಷಣೆ ಮಾಡ್ತಾ ಇರೋದ್ರಿಂದ, ಶನಿ ವೀಕ್ಷಣೆ, ಕೆಲಸ ಕಾರ್ಯಗಳಲ್ಲಿ ಶನಿ ಶುಕ್ರಗಳ ವೀಕ್ಷಣೆ ಇರೋದ್ರಿಂದ ಲಾಭ ಖಂಡಿತ ಇದೆ. ಮೇಲಧಿಕಾರಿಯಿಂದನೂ ಪ್ರಶಂಸೆಗಳಿದೆ. ಆದರೆ ತಂದೆ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಯಾಕಂದರೆ ಸೂರ್ಯ ಯಾವ ಒಂದು ದೃಷ್ಟಿ ಯಾವಾಗ ಶನಿ ಮೇಲೆ, ಶನಿ ದೃಷ್ಟಿ ಸೂರ್ಯನ ಮೇಲೆ ಬೀಳುತ್ತೋ ತಂದೆ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕಾಗುತ್ತೆ. ನಂತರ ನೋಡಿ, ಈಗ ನಮಗೆ ಆರನೇ ಮನೆ ಕುಜ, ಭೂಮಿಯಿಂದ ಲಾಭ, ರಿಯಲ್ ಎಸ್ಟೇಟಲ್ಲಿ, ಕನ್ಸ್ಟ್ರಕ್ಷನಲ್ಲಿ, ಅಡ್ವೊಕೇಟ್ಸ್ಗೆ ಅಥವಾ ಸರ್ಜನ್ಸ್ಗೆ, ಫಾರ್ಮಸಿಲಿರೋರಿಗೆ ಈ ವಿಷಯಗಳಲ್ಲಿ ತುಂಬ ಲಾಭ ಚೆನ್ನಾಗಿದೆ. ನಂತರ ಆರನೇ ಮನೆಯಲ್ಲಿ ಬುಧ ಕೂಡ ಸಂಚರಿಸ್ತಾ ಇದೆ. ಸೊ ನಿಮಗೆ ವಿದ್ಯಾರ್ಥಿಗಳಲ್ಲಿ ಹೈಯರ್ ಎಜುಕೇಷನ್ಗೆ ವೀಸಾ ವೀಸಾಗೆ ನೋಡೋಕ್ಕೆ ಇಷ್ಟಪಡ್ತಾ ಇದ್ದವರು ಅಥವಾ ಸಿಗಕ್ಕೆ ಓಡಾಡ್ತಿದ್ದವ್ರಿಗೆ ಖಂಡಿತ ಅನುಕೂಲಗಳಾಗುತ್ತೆ. ಯಾಕಂದರೆ ಎರಡನೇ ಮನೆ ಅಧಿಪತಿ, ಇಲ್ಲಿ ಧನಾಧಿಪತಿನೂ ಕುಟುಂಬಾಧಿಪತಿನೂ ಬುಧನೇ ಆಗಿರೋದ್ರಿಂದ ಸೊ ನಿಮಗೆ ಹಣಕಾಸಿಗೂ ಚಿಂತೆ ಇಲ್ಲ. ವ್ಯಾಪಾರ ವ್ಯವಹಾರಗಳಲ್ಲೂ ವೃಷಭ ರಾಶಿಗೆ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಕರ್ಮಸ್ಥಾನದಲ್ಲಿ ರಾಹು ಕೂಡ ಕೆಲಸ ಕಾರ್ಯಗಳಲ್ಲಿ ಯೋಚನೆ ಇಲ್ಲ. ಬಟ್ ನಮಗೆ ಇವರಿಗೆ ನಾಲ್ಕನೇ ಮನೆಯಲ್ಲಿ ಕೇತು ಸಂಚಾರ. ಸೊ ಕೇತು ಪರಿಹಾರ ಅಗತ್ಯ. ಬೀದಿ ನಾಯಿಗೆ ಆಹಾರ ನೀಡೋದಾಗ್ಲಿ, ಅಥವಾ ನೀವು ಮೂಲಂಗಿ ದಾನ ಕೊಡೋದಾಗ್ಲಿ, ಅಥವಾ ಗಣೇಶನ ಅಷ್ಟೋತ್ತರಗಳು ಹೇಳ್ಕೊಳ್ಳೋದ್ರಿಂದ ಕೂಡ ಕೇತು ಪರಿಹಾರ ಆಗುತ್ತೆ. ಮಿಥುನ ರಾಶಿ ನೋಡಿ, ಮಿಥುನ ರಾಶಿಯವರಿಗೆ ಚಂದ್ರ ಸಂಚಾರ ಇಲ್ಲಿ ಎರಡು ಮತ್ತು ಮೂರನೇ ಮನೆಯಲ್ಲಿ. ಎರಡು ಮತ್ತು ಮೂರನೇ ಮನೆಯಲ್ಲಿ ಚಂದ್ರ ನಿಮಗೆ ಮೊದಲರ್ಧ ಅಂದರೆ ಮೂರ್ನಾಲ್ಕು ದಿವಸ ಸ್ವಲ್ಪ ಒತ್ತಡಗಳು, ಹಣಕಾಸಿನ ವಿಷಯದಲ್ಲಿ ಸ್ವಲ್ಪ ನಿರಾಸೆ ಆಗುವಂಥದ್ದಿದ್ರು ವಾರಾಂತ್ಯದಲ್ಲಿ ತುಂಬ ಚೆನ್ನಾಗಿದೆ. ಸೊ ಚಂದ್ರನಿಂದ ಮಿಶ್ರಫಲ ಅಂತ ಹೇಳ್ಬೋದು. ಆದರೆ ನಿಮ್ಗೆ ನೋಡಿ, ಗುರು ನಿಮ್ಮ ರಾಶಿಯಲ್ಲೇ ಸಂಚಾರ ಮಾಡ್ತಾ ಇದೆ. ಮುಂದಿನ ವಾರ ಅದು ಎರಡನೇ ಮನೆಗೆ ಹೋಗೋದ್ರಿಂದ ಶುಭ ಫಲನೆ ಕೊಡುತ್ತೆ. ನಂತರ ನಿಮಗೆ ನಾಲ್ಕನೇ ಮನೆಯಲ್ಲಿ ನಮಗೆ ಶುಕ್ರ ಮತ್ತು ಸೂರ್ಯರ ಯುತಿ. ಶುಕ್ರ ನಾಲ್ಕನೇ ಮನೆಯಲ್ಲಿ ವಾಹನ, ಫ್ಲಾಟ್ಸು ಅಥವಾ ನಿಮಗೆ ಅಲಂಕಾರಿಕ ವಸ್ತ್ರ ಖರೀದಿ, ಈ ಥರ ವಿಷಯಗಳು ತುಂಬ ಚೆನ್ನಾಗಿದೆ. ಬಟ್ ನಿಮ್ಮ ನೋಡಿ, ಯಾರ್ಯಾರು ಮಿಥುನ ರಾಶಿಯವರಿದ್ದಾರೋ ಅವರ ತಂದೆಗೂ ನಿಮ್ಮ ಪತ್ನಿಗೂ ಸ್ವಲ್ಪ ಭಿನ್ನಾಭಿಪ್ರಾಯ ಬರುವಂಥ ಚಾನ್ಸಸ್ ಇರುತ್ತೆ. ಯಾಕಂದರೆ ಸೂರ್ಯ ಶುಕ್ರನ ಜೊತೆ ಯುತಿಯಾಗಿ ಶನಿ ದೃಷ್ಟಿ ಬೇರೆ ಬಿದ್ದಿದೆ. ಹಾಗಾಗಿ ಸ್ವಲ್ಪ ಭಿನ್ನಾಭಿಪ್ರಾಯ ಬರುವಂಥ ಸಿಚುವೇಶನ್ ಆಗ್ಬೋದು, ಅಥವಾ ವಾಹನ ರಿಪೇರಿ ಅಥವಾ ಫ್ಲಾಟ್ ಹೊಸ ಸ್ವಲ್ಪ ಖರ್ಚು ಬರುವಂಥ ಸಿಚುವೇಶನ್ ಇರ್ಬೋದು. ಬಟ್ ಅಡ್ವಾಂಟೇಜ್ ಡಿಸ್ಅಡ್ವಾಂಟೇಜ್ ಅಂದರೆ ಲಾಭ ನಷ್ಟಗಳು ಎರಡು ಈಕ್ವಲ್ ಆಗಿ ತೋರಿಸ್ತಾ ಇದೆ. ಆದರೆ ಪಂಚಮದಲ್ಲಿ ಬುಧ, ಹೈಯರ್ ಎಜುಕೇಶನ್ ನಿಧಾನ ಆಗ್ಬೋದು, ಪೇಪರ್ ವರ್ಕ್ ನಿಧಾನ ಆಗ್ಬೋದು. ಹಾಗಾಗಿ ಬುಧ ಶಾಂತಿ ಅಗತ್ಯ ಇದೆ ನಿಮಗೆ. ಮಿಥುನ ರಾಶಿಯವರಿಗೆ ಪಂಚಮದಲ್ಲಿ ಬುಧ ಸಂಚಾರ ಮಾಡ್ತಾ ಇರೋದ್ರಿಂದ ಹೈಯರ್ ಎಜುಕೇಶನ್ ಮಾಡ್ತಾ ಇರ್ಬೋದು, ಪೇ ಇದು ಬಿಸ್ನೆಸ್ ವ್ಯಾಪಾರದಲ್ಲಿರ್ಬೋದು, ಅಥವಾ ಮಕ್ಕಳು ಮನೆಯಲ್ಲಿ ಮಕ್ಕಳಾಗಿರ್ಬೋದು. ಇವ್ರ ವಿಷಯಗಳಲ್ಲಿ ಸ್ವಲ್ಪ ನಿಧಾನ ಆಗುವಂಥದ್ದು ಅಥವಾ ಹಿನ್ನಡೆ ಆಗುವಂಥ ಚಾನ್ಸ್ ಇರುತ್ತೆ. ಆ ಕಡೆ ಗಮನ ಹರಿಸಬೇಕಾಗುತ್ತೆ. ಬುಧ ಶಾಂತಿ ಅಗತ್ಯ. ಬುಧಂಗೋಸ್ಕರ ತಾವು ವಿಷ್ಣು ಸಹಸ್ರನಾಮ ಹೇಳ್ಕೊಳೋದು, ಇಲ್ಲ ಸೋದರ ಮಾವನ್ ಸಿಹಿ ತಿಂಡಿ ಕೊಡೋದು, ಅಥವಾ ಹಸಿರು ವಸ್ತ್ರನ ದಾನ ಮಾಡೋದು, ಈ ಸಣ್ಣ ಸಣ್ಣ ವಿಚಾರಗಳಲ್ಲಿ ನೀವು ಪರಿಹಾರ ಮಾಡ್ಕೋಬೋದು. ನಂತರ ಮಿಥುನ ರಾಶಿಯವರಿಗೆ ಭಾಗ್ಯದಲ್ಲಿ ರಾಹು ಸಂಚಾರ. ಸೊ ರಾಹು ಸಂಚಾರ ಮಾಡ್ತಿದ್ರೆ ನಿಮಗೆ ಟ್ರಾವೆಲಿಂಗ್ ಚೆನ್ನಾಗಿದೆ, ದೂರ ಪ್ರಯಾಣಕ್ಕೆ ಚೆನ್ನಾಗಿದೆ, ಫಾರಿನ್ ಹೋಗೋಕೆ ಚೆನ್ನಾಗಿದೆ. ಆದರೆ ತಂದೆ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಈಗ ಶುಕ್ರನ ಜೊತೆ ಸೂರ್ಯ ಸೇರಿರೋದ್ರಿಂದ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಇನ್ನು ಕರ್ಮಸ್ಥಾನದಲ್ಲಿ ಶನಿ ವಕ್ರಿಯವಾಗಿದೆ. ಅದೇನಾಗುತ್ತೆ, ಕೆಲಸಗಳನ್ನು ಸ್ವಲ್ಪ ನಿಧಾನ ಮಾಡುತ್ತೆ. ನಿಮ್ಮ ನಿಮ್ಮ ಪ್ಲಾನ್ ಪ್ರಕಾರ ನಡೀತಾ ಇರಲ್ಲ, ಸ್ವಲ್ಪ ನಿಧಾನವಾಗಿರುತ್ತೆ. ಸೊ ಸಂಯಮ ಕಾಪಾಡ್ಕೋಬೇಕು. ಓವರ್ ಆಲ್ ತಗೊಂಡ್ರೆ ಮಿಥುನ ರಾಶಿಯವರಿಗೆ ಮಿಶ್ರ ಫಲ ಅಂತ ಹೇಳ್ಬೋದು. ಕರ್ಕಾಟಕ ರಾಶಿ ನೋಡಿ, ಕರ್ಕಾಟಕ ರಾಶಿಗೆ ನಿಮಗೆ ನಿಮ್ಮ ರಾಶಿ ಮತ್ತು ಎರಡನೇ ಮನೆಯಲ್ಲಿ ಚಂದ್ರ ಸಂಚಾರ ಮಾಡ್ತಾ ಇರೋದ್ರಿಂದ ವಾರದ ಮೊದಲು ಮೂರು ದಿವಸ ತುಂಬಾ ಚೆನ್ನಾಗಿದೆ. ವಾರಾಂತ್ಯದಲ್ಲಿ ಅಂದ್ರೆ ಎರಡನೇ ಮನೆ ಚಂದ್ರ ಸಂಚಾರ ಮಾಡುವಾಗ ಸ್ವಲ್ಪ ಖರ್ಚು ಹೆಚ್ಚಾಗ್ಬೋದು, ಅಥವಾ ಸ್ವಲ್ಪ ಸಣ್ಣ ಪುಟ್ಟ ಆಪಾದನೆಗಳು ಬರುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಕರ್ಕಾಟಕ ರಾಶಿಯವರು ಎಚ್ಚರಿಕೆ ವಹಿಸಬೇಕು. ಚಂದ್ರನಿಂದ ಮಿಶ್ರ ಫಲ. ನಂತರ ಗುರು ಈಗ ಮುಂದಿನ ವಾರ ನಿಮ್ಮ ಜನ್ಮಕ್ಕೆ ಬರ್ತಿದೆ. ಇದುವರೆಗೂ ಗುರು ವ್ಯಯಸ್ಥಾನದಲ್ಲಿತ್ತು. ಹಾಗಾಗಿ ಗುರು ಪರಿಹಾರನೂ ಅಗತ್ಯ. ಕಡಲೆ ಉಷ್ಟಿ ಮಾಡಿ ರಾಯರ ದೇವಸ್ಥಾನದಲ್ಲಿ ದಾನ ಕೊಡೋದಾಗಲಿ, ಅಥವಾ ಹಳದಿ ಪಂಚೆ ವಸ್ತ್ರಗಳನ್ನು ದಾನ ಕೊಡೋದಾಗಲಿ ಗುರು ಸಮಾನರಿಗೆ ನಿಮಗೆ ಗುರು ಪರಿಹಾರ ಆಗುತ್ತೆ. ನಂತರ ನಿಮಗೆ ನೋಡಿ, ಎರಡನೇ ಮನೆಯಲ್ಲಿ ಕೇತು ಸಂಚಾರ, ಕುಟುಂಬದಲ್ಲೇ ಕೇತು ಸಂಚಾರ ಆಗ್ತಿರೋದ್ರಿಂದ ಹಣಕಾಸು ಉಳಿಯೋದು ಕಷ್ಟ, ಅನ್ನೆಸೆಸರಿ ಖರ್ಚಾಗುತ್ತೆ, ಮನೆಯಲ್ಲಿ ಡಿಟ್ಯಾಚ್ಮೆಂಟ್, ಮನೆಯಲ್ಲಿ ನಿರಾಸೆ ಕೊಡುತ್ತೆ ಕರ್ಕಾಟಕ ರಾಶಿಯವರಿಗೆ. ಹಾಗಾಗಿ ಕೇತು ಶಾಂತಿ ಅಗತ್ಯ. ಕೇತುಗೆ ಬೀದಿ ನಾಯಿಗೆ ಆಹಾರ ನೀಡೋದಾಗಲಿ, ಗಣೇಶನ ಆರಾಧನೆ ಮಾಡೋದ್ರಿಂದ, ಗಣೇಶನ ದೇವಸ್ಥಾನಕ್ಕೆ ಹೋಗಿ ಒಂದು ತೆಂಗಿನಕಾಯಿ ಕೊಟ್ಟು ನಿಮ್ಮ ಹೆಸರು ಅರ್ಚನೆ ಮಾಡೋದ್ರಿಂದ ಕೂಡ ಕೇತು ಪರಿಹಾರ ಆಗುತ್ತೆ.
ಕರ್ಕಾಟಕ ರಾಶಿಯವರಿಗೆ ಮೂರನೇ ಮನೆಯಲ್ಲಿ ಸೂರ್ಯ ಶುಕ್ರ. ನೋಡಿ, ಮೂರನೇ ಮನೆಯಲ್ಲಿ ಸೂರ್ಯ ಅಧಿಕಾರ ಕೊಡುತ್ತೆ, ಅಧಿಕಾರಿಗಳಿಂದ ಪ್ರಶಂಸೆ ಕೊಡುತ್ತೆ. ಕೆಲಸ ಹುಡುಕ್ತಾ ಇದ್ರೆ ಕೆಲಸ ಸಿಗೋ ಚಾನ್ಸ್ ತುಂಬಾ ಚೆನ್ನಾಗಿದೆ ಕರ್ಕಾಟಕ ರಾಶಿಯವರಿಗೆ. ಸೊ ಹಂಗಾಗಿ ನಾಲ್ಕನೇ ಮನೆಯಲ್ಲಿ ಕುಜ, ಸೊ ಭೂಮಿ, ಅಣ್ತಮ್ಮಂದ್ರಿಂದ ಪರಾಕ್ರಮ, ಇಂಥ ಈ ವಿಷಯಗಳಲ್ಲಿ ತುಂಬಾ ಲಾಭ ಚೆನ್ನಾಗಿದೆ. ಆಮೇಲೆ ಶುಕ್ರನಿಂದ ಕೂಡ ನಿಮಗೆ ಪ್ರೀತಿ ಪ್ರೇಮದಲ್ಲೂ ಪಾಸಿಟಿವ್ ರಿಸಲ್ಟ್ ಇದೆ, ಹಣಕಾಸಲ್ಲೂ ಪಾಸಿಟಿವ್ ರಿಸಲ್ಟ್ ಇದೆ. ನಮಗೆ ಇಲ್ಲಿ ನಾಲ್ಕನೇ ಮನೆ ಬುಧ. ಬುಧ ಯಾವಾಗ ನಾಲ್ಕನೇ ಮನೆ ಸಂಚಾರ ಮಾಡ್ತಾನೋ ನಿಮಗೆ ವಿದ್ಯಾಭ್ಯಾಸದಲ್ಲಿ ಲಾಭ ಕೊಡುತ್ತೆ. ಆಮೇಲೆ ಮಾತುಕತೆ ಲೇವಾದೇವಿಯಿಂದ ಲಾಭ ಕೊಡುತ್ತೆ. ಸೊ ಕರ್ಕಾಟಕ ರಾಶಿಯವರಿಗೆ ಬುಧನಿಂದ ಲಾಭ ಚೆನ್ನಾಗೇ ಇದೆ. ಅಷ್ಟಮ ರಾಹುಗೆ ಪರಿಹಾರ ಬೇಕು. ಆಕಸ್ಮಿಕವಾಗಿ ಲಾಭನೂ ಕೊಡ್ಬೋದು ಅಥವಾ ನಷ್ಟನೂ ಮಾಡ್ಬೋದು. ಹಾಗಾಗಿ ರಾಹುಗೆ ಪರಿಹಾರ ಅಗತ್ಯ. ಅರ್ಧಕಾಯಂ ಮಹಾವೀರ್ಯಂ ಚಂದ್ರ ಆದಿತ್ಯ ವಿಮರ್ದಂ ಸಿಂಹಕಾಗರ್ಭ ಸಂಭೂತಂ ತಂ ರಾಹುಂ ಪ್ರಣಮಾಮ್ಯಂ, ಈ ಮಂತ್ರಗಳನ್ನಾದರೂ ಹೇಳ್ಕೊಳ್ಳಿ. ಅದ್ ನಂತರ ನಿಮಗೆ ಉದ್ದಿನ ಬೇಳೆನ ದುರ್ಗಾದೇವಿ ದೇವಸ್ಥಾನದಲ್ಲಿ ದಾನ ಕೊಡೋದ್ರಿಂದ ಕೂಡ ರಾಹುನ ಪರಿಹಾರ ಮಾಡ್ಕೋಬೋದು. ನಂತರ ನಮಗೆ ಭಾಗ್ಯದಲ್ಲಿ ಕರ್ಕಾಟಕ ರಾಶಿಯವರಿಗೆ ಒಂಬತ್ತನೇ ಮನೆಯಲ್ಲಿ ಶನಿ ವಕ್ರಿಯ ಆಗಿರೋದ್ರಿಂದ ಶನಿ ಶಾಂತಿ ಕೂಡ ಅಗತ್ಯ ಇದೆ. ತಂದೆಯ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಓವರ್ ಆಲ್ ತಗೊಂಡ್ರೆ ಕರ್ಕಾಟಕ ರಾಶಿಯವರಿಗೆ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಳ್ಳೆಯದಾಗಲಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಈ ದೀಪಾವಳಿ ಹಬ್ಬನ ವಿಜೃಂಭಣೆಯಿಂದ ಆಚರಿಸಿ, ಬಂಧು ಮಿತ್ರರೊಡನೆ ಎಲ್ಲ ಸೇರಿ ದಾನ ಧರ್ಮಗಳನ್ನು ಮಾಡಿ ಸೇಫಾಗಿ ದೀಪಾವಳಿನ ಆಚರಿಸಿ. ಆ ಶ್ರೀರಾಮ ತಮಗೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.